ಕಾಂಗ್ರೆಸ್ ಸರ್ಕಾರದ ಅವೈಜ್ಞಾನಿಕ ಯೋಜನೆಯಾದ 18,000 ಕೋಟಿ ವೆಚ್ಚದ ಸುರಂಗ ರಸ್ತೆಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದ್ರು ಮಾಡಿಯೇ ತೀರುತ್ತೇನೆ ಅಂತ ಹಠ ಹಿಡಿದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಪ್ರತಿ ಕಿಲೋಮೀಟರ್ಗೆ 1,000 ಕೋಟಿ ರೂಪಾಯಿಯನ್ನ ಲೂಟಿ ಹೊಡೆಯೋದನ್ನ ಬಿಟ್ಟು ಇದೇ ಹಣದಲ್ಲಿ 40 ಪಟ್ಟು ಹೆಚ್ಚು ಜನರನ್ನ ಸಾಗಿಸುವ ಮೆಟ್ರೋ ನಿರ್ಮಾಣ, ಬೆಂಗಳೂರಿನಲ್ಲಿ ಸರಿಯಾದ ರಸ್ತೆಗಳನ್ನ ನಿರ್ಮಿಸಬಹುದಿತ್ತು. ಆದರೆ ಕಾಂಗ್ರೆಸ್ನ ಆದ್ಯತೆ ಅಭಿವೃದ್ಧಿಯಲ್ಲ, ಲೂಟಿ. ಬೆಂಗಳೂರಿಗೆ ಬೇಕಿರೋದು ಸಾರ್ವಜನಿಕ ಸಾರಿಗೆ, ಕೆಲವೇ ಕಾರು ಮಾಲೀಕರಿಗಾಗಿ ಮಾಡುವ ಸುರಂಗ ರಸ್ತೆಯಲ್ಲ. ಲಾಭ ಕೇವಲ 12% ಜನರಿಗಾದ್ರೆ ಇದರ ಹೊರೆ 88% ಬೆಂಗಳೂರಿಗರ ಮೇಲೆ ಬೀಳುತ್ತೆ. ಈ ಸುರಂಗ ರಸ್ತೆಯು ಈಗಾಗಲೇ ನಿರ್ಮಾಣ ಹಂತದಲ್ಲಿರುವ ನಮ್ಮ ಮೆಟ್ರೋದ ರೆಡ್ ಲೈನ್ ಮತ್ತು ಸಬರ್ಬನ್ ರೈಲು ಮಾರ್ಗಗಳಲ್ಲೇ ಹಾದು ಹೋಗಲಿದೆ. ಸಾರ್ವಜನಿಕರಿಗೆ ಅನುಕೂಲವಾಗುವ ಈ ಪ್ರಮುಖ ಯೋಜನೆಗಳನ್ನ ಇನ್ನೂ 10 ವರ್ಷಗಳಷ್ಟು ವಿಳಂಬ ಮಾಡಲು ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ರಾಜಕಾಲುವೆಗಳು ಮತ್ತು ಅಂತರ್ಜಲ ವಲಯಗಳ ಮೂಲಕ ಹಾದು ಹೋಗುವ ಈ ಯೋಜನೆ ಭವಿಷ್ಯದಲ್ಲಿ ಬೆಂಗಳೂರನ್ನ ಪ್ರವಾಹದ ಕೂಪಕ್ಕೆ ತಳ್ಳಲಿದೆ. ಖಾಸಗಿ ಕಾರುಗಳಿಗೆ ಉತ್ತೇಜನ ನೀಡಿ ವಾಯು ಮಾಲಿನ್ಯ ಮತ್ತು ಇಂಗಾಲದ ಹೊರಸೂಸುವಿಕೆಯನ್ನ ಹೆಚ್ಚಿಸುತ್ತದೆ ಎನ್ನುವುದರಲ್ಲಿ ಆಶ್ಚರ್ಯವಿಲ್ಲ. ಬೆಂಗಳೂರು ಭೂಕಂಪನ ವಲಯ 2ರಲ್ಲಿ ಇರೋದ್ರಿಂದ ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲದೆ ಸುರಂಗ ಕೊರೆಯೋದು ಜನರ ಜೀವದ ಜೊತೆ ಚೆಲ್ಲಾಟವಾಡಿದಂತೆ. ಬೆಂಕಿ ಅವಘಡವಾದರೆ ಅಗ್ನಿಶಾಮಕ ಅಥವಾ ಸ್ಥಳಾಂತರ ವ್ಯವಸ್ಥೆಯ ಬಗ್ಗೆಯೂ ಯಾವುದೇ ಸ್ಪಷ್ಟತೆ ಇಲ್ಲ. ಸುರಂಗ ರಸ್ತೆಗಳ ಜೊತೆಗೆ ವಾಣಿಜ್ಯ ಸಂಕೀರ್ಣಗಳನ್ನ ನಿರ್ಮಿಸುವುದು ಕೂಡ ಈ ಯೋಜನೆಯಲ್ಲಿದೆ. ಇದು ಕೆಲವೇ ಕೆಲವು ಸ್ವಹಿತಾಸಕ್ತಿಗಳಿಗಾಗಿ ನಡೆಯುತ್ತಿರುವ ಯೋಜನೆ ಎಂಬ ಸಂಶಯವನ್ನ ಬಲಪಡಿಸಿದೆ. ತಜ್ಞರು, ಪರಿಸರವಾದಿಗಳು ಮತ್ತು ನಾಗರಿಕರ ವಿರೋಧವಿದ್ರೂ ಕಾಂಗ್ರೆಸ್ ಸರ್ಕಾರ ಮಾತ್ರ ಏಕೆ ಈ ಯೋಜನೆಗೆ ಇಷ್ಟು ಒತ್ತು ಕೊಡುತ್ತಿದೆ ಅಂದ್ರೆ ಅವರಿಗೆ ಲೂಟಿ ಹೊಡೆಯಲು ಮತ್ತೊಂದು ಮಾರ್ಗ ಸಿಕ್ಕಂತಾಗಿದೆ. ಆ ದೇವರೇ ಬಂದರೂ ಸುರಂಗ ಮಾರ್ಗವನ್ನ ನಿರ್ಮಿಸಿಯೇ ತೀರುತ್ತೇನೆ ಎನ್ನುವ ಡಿಕೆ ಶಿವಕುಮಾರ್ ಅವರ ಪಾಲು ಬಹಳ ದೊಡ್ಡದಿದ್ದಂತಿದೆ.
No one can stop me. Only God can stop me.